Hey guys, welcome back to my YouTube channel. So ನಾನಿವತ್ತು ಊರಲ್ಲಿದ್ದೀನಿ. ಸೊ ನಮ್ಮೂರಲ್ಲಿ ಹಬ್ಬ ನಡೀತಾ ಇದೆ. ಈ ಹಬ್ಬ 3 ದಿನ ಮಾಡ್ತಾರೆ ಪ್ರತಿ ವರ್ಷವೂ. ಯಾವಾಗ್ಲೂ ಮಂಗಳವಾರ, ಬುಧವಾರ, ಗುರುವಾರನೇ ಬರುತ್ತೆ ಈ ಹಬ್ಬ. ಸೊ ಹಾಗಾಗಿ ನನಗೂ ತುಂಬಾ ಇಷ್ಟ ಈ ಹಬ್ಬ. ಯಾಕಂದರೆ ಈ ಒಂದು ಹಬ್ಬ ಬಿಟ್ಟು ಬೇರೆ ಯಾವುದೂ ಇಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ಎಲ್ಲ ನಾರ್ಮಲಾಗೇ ಇರುತ್ತೆ. ಸೊ ಹಾಗಾಗಿ ನನಗೆ ಗಣೇಶ ಹಬ್ಬ ಬಿಟ್ಟರೆ ಈ ಹಬ್ಬನೇ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಸ್ವಲ್ಪ ಜಾತ್ರೆ ಮತ್ತು ಈ ದೇವ್ರ ಉತ್ಸವ ಅದೆಲ್ಲ ನೋಡೋಕ್ಕಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೂ ಈ ಹಬ್ಬ ಫೇವ್ರೇಟ್. ಮತ್ತು ಊರಿನ ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ, ದೇವ್ರಿಗೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅದನ್ನ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನನಗೂ ಇಷ್ಟ ಈ ಹಬ್ಬ ಅಂದರೆ. ಆ್ಯಂಡ್ ಈ ದೇವ್ರು ಬಂದು ರುದ್ರೇಶ್ವರ ಅಂತ ಹೇಳಿ, ಇದು ಊರಿನ ದೇವರು, ಊರಿಗೆ ಒಂದು ಒಂದು ದೇವ್ರಂತ ಇರುತ್ತಲ್ವ, ಮೇಯ್ನ್ ದೇವ್ರಂತ. ಸೊ ನಮ್ಮೂರ ದೇವ್ರು ಬಂದು ರುದ್ರೇಶ್ವರ ಅಂತ ಹೇಳಿ. ಸೊ ಹಾಗಾಗಿ ಊರಿನ ಜನ ಎಲ್ಲ ಸೇರಿಕೊಂಡು ಊರ ಹಬ್ಬ ಅಂತ ಮಾಡೋದು ಈ ಹಬ್ಬನ. ಈ ಹಬ್ಬಕ್ಕೆ ಯಾರೇ ಆಗಿರಲಿ ಬರ್ತಾರೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ 3 ದಿನ. ಮಂಗಳವಾರ ಬಂದು ವೆಜ್ ಇರುತ್ತೆ, ಆ್ಯಂಡ್ ಬುಧವಾರ ನಾರ್ಮಲ್ ದೇವ್ರ ಉತ್ಸವ ಅದೆಲ್ಲ ಇರುತ್ತೆ, ಆ್ಯಂಡ್ ಗುರುವಾರ ನಾನ್ ವೆಜ್ ಮಾಡ್ಕೋತಾರೆ ಅವ್ರವ್ರ ಮನೇಲಿ. ಲಾಸ್ಟ್ ದೇವಸ್ಥಾನಕ್ಕೆ ಬಂದು ಎಲ್ಲ ಪೂಜೆನ ಮುಗಿಸ್ತಾರೆ. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನದ ಹತ್ರನೇ ಪ್ರಸಾದ ರೆಡಿ ಮಾಡಿರ್ತಾರೆ. ಅಂದರೆ ಯಾರಾದರೂ ಹರಕೆ ಕಟ್ಕೊಂಡಿರ್ತಾರಲ್ವ, ಊರು ಜನಕ್ಕೆಲ್ಲ ಪ್ರಸಾದ ಹಾಕ್ಸ್ತೀವಿ ಅಂತ, ಸೊ ಅವರೇ ಪ್ರಸಾದ ಮಾಡಿಸಿರ್ತಾರೆ. ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಅತ್ತೆ ವಡೆ ಮಾಡ್ತಾಯಿದ್ರು. ಅಂದರೆ ನೈಟ್ ಕೂಡ ಮಾಡಿದರು, ಬಟ್ ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ ನಮ್ಮ ಆಂಟಿ. ಸೊ ಹಾಗಾಗಿ ನಮ್ಮ ಅತ್ತೆನೇ ಮಾಡ್ತಾಯಿದ್ರು. ನಮ್ಮ ಅತ್ತೆ ಈ ಥರ ವಡೆ, ಚಕ್ಲಿ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅತ್ತೆ ಮೀನ್ಸ್ ನಮ್ಮ ಅಪ್ಪನ ತಂಗಿ ಇವರು. ಸೊ ಇವ್ರಿಗೆ ಕ್ಯಾಮ್ರಾ ಶೈ ಇದೆ, ನನ್ನ ತೋರಿಸ್ಬೇಡ ಅಂತ ಹೇಳ್ತಾಯಿದ್ರು, ಬಟ್ ಸ್ಟಿಲ್ ನಾನು ತೋರಿಸ್ದೆ. ಆ್ಯಂಡ್ ವಡೆ ತುಂಬ ಚೆನ್ನಾಗಿ ಬಂದಿತ್ತು. ರಾತ್ರಿ ಖಾಲಿ ಆಗಿರಲಿಲ್ಲ, ಬೆಳಗ್ಗೆ ಖಾಲಿ ಆಯಿತು ನಮ್ಮ ಅತ್ತೆ ಮಾಡಾದಮೇಲೆ.
ಇಲ್ಲಿ ನಡೀತಾ ಇದೆ. ಏನು ಹುಲಿ ವೇಷ ಎಲ್ಲ ತರ್ತಾರೆ. ಸೊ ಓಕ್ಲಿ ಥರ ಎಲ್ಲ, ಅಂದರೆ ಹೋಳಿ ಹಬ್ಬ ಎಲ್ಲ ಮಾಡುವಾಗ ಹೆಂಗೆ ಮಾಡ್ತಾರೆ ಅದೇ ಥರ ಈ ಹಬ್ಬದಲ್ಲಿ ಓಕ್ಲಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಸೊ ಅದನ್ನು ನೋಡೋಕ್ಕಂತ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಹಿಂದ್ಗಡೆ ಬರ್ತಾರೆ.
ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲರೂ ಕನ್ನಡಿಗರು. ಕರ್ನಾಟಕದಲ್ಲಿ ಹುಟ್ಟಿದ್ದೇವೆ, ಕನ್ನಡವನ್ನೇ ಮಾತನಾಡುತ್ತಿದ್ದೇವೆ, ಕಾವೇರಿಯ ನೀರನ್ನೇ ಕುಡಿಯುತ್ತಿದ್ದೇವೆ. ಈ ಕರುನಾಡಿನ ಕರ್ನಾಟಕದ ಜಲ ಅಲರೇ ಸಕಲ ಸಕಲ ರಾಶಿಗಳು ಅನುಭವಿಸುತ್ತಿದ್ದೇವೆ. ಪ್ರಪ್ರಥಮ ಬಾರಿಗೆ ಕನ್ನಡವನ್ನೇ ಮಾತನಾಡಿದವರು ಯಾರು? ನಾವೆಲ್ಲರೂ ಕನ್ನಡಿಗರು, ಕರ್ನಾಟಕದಲ್ಲಿ ಹುಟ್ಟಿದ್ದೇವೆ, ಕನ್ನಡವನ್ನೇ ಮಾತನಾಡುತ್ತಿದ್ದೇವೆ. ಆದರೆ ಮೊದಲನೇ ಕನ್ನಡಿಗನ್ಯಾರು?
ಮನೆಗೆ ಹೋಗಿ ಉಂಡ್ಬಿಟ್ಟು ಮನೆಗೆ.
ಅಲ್ಲರೇ, ಸರ್ವ ವೇದವನ್ನು ಓದಿದವರಿಲ್ಲ, ಸರ್ವ ಶಾಸ್ತ್ರವನ್ನು ಬಲ್ಲವರಿಲ್ಲ. ನನಗೂ ಕೂಡ ಏನು ಗೊತ್ತಿಲ್ಲ, ನಾನು ಇನ್ನೂ ಕಲಿಯುತ್ತಿದ್ದೇನೆ. ಆದರೆ ನಾವು ತಿಳಿದ ಮಟ್ಟಿಗೆ ಹೇಳುತ್ತಿದ್ದೇವೆ ಎಂದು ಹಾಡುತ್ತಾ ಮೊದಲನೇ ಕನ್ನಡಿಗನೇ ಯಾರು ಎಂದರೆ ಶ್ರೀರಾಮದೂತ, ಅಂಜನಾದೇವಿಯ ಗರ್ಭಸಂಜಾತ ವಾಯುಪುತ್ರ.
ಕೇಸರಿ ನಂದನ ಪಂಚನ ಆಗಿರುವಂತಹ ಅಂತ ಆಂಜನೇಯ ಸ್ವಾಮಿಯೇ ಮೊದಲನೇ ಕನ್ನಡಿಗ. ಯಾವುದೇ ಪುರಾಣಗಳನ್ನು ತೆಗೆದು ನೋಡಲಿ, ಯಾವುದೇ ಕಥಾ ಭಾಗವನ್ನು ಓದಿ ನೋಡಲಿ, ಮೊದಲನೇ ಕನ್ನಡಿಗನ ಯಾರು ಎಂದರೆ ಅವರೇ ಶ್ರೀನಮ್ಮಯ್ಯ ಆಂಜನೇಯ ಸ್ವಾಮಿ.
ಇದು ಥರ್ಸ್ಡೇ. ಥರ್ಸ್ಡೇ ಅಂದರೆ ನಾನ್ ವೆಜ್ ಇರುತ್ತೆ. ಸೊ ಹಾಗಾಗಿ ನಮ್ಮ ತಾತ ಹರಕೆ ಮಾಡ್ಕೊಂಡಿದ್ರಂತೆ ಮರಿ ಒಪ್ಪಿಸ್ತೀವಿ ಅಂತ. ಈ ಸಲ ನಮ್ಮದೇ ಮರಿನ ಕಟ್ ಮಾಡಿಕೊಂಡ್ರು. ಸೊ ಹಾಗಾಗಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಮರಿ ಕಟ್ ಮಾಡೋರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಅಪ್ಪನೇ ಕಟ್ ಮಾಡಬೇಕಾಯಿತು. ನಮ್ಮ ಅಪ್ಪಗೆ ಭಯ ಅಂತ ಹೇಳ್ತಾಯಿದ್ರು, ಬಟ್ ಸ್ಟಿಲ್ ಯಾರೂ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ನಮ್ಮ ಅಪ್ಪನೇ ಮರಿನ ಕಟ್ ಮಾಡಿದ್ರು. ಆ್ಯಂಡ್ ಅಲ್ಲಿಂದ ದೇವಸ್ಥಾನದಿಂದ ಬಂದಾದಮೇಲೆ ಇವಾಗ ಡಿವೈಡ್ ಮಾಡ್ಕೊಂಡಿರ್ತಾರೆ ಅಲ್ವಾ ಮಟನ್ನ, ಇಷ್ಟಿಷ್ಟು ಬೇಕು ಅಂತ ಅವ್ರಿಗೆಲ್ಲ ಕೊಟ್ಟು, ಆ್ಯಂಡ್ ಇವರು ಮಟನ್ ಎಲ್ಲ ಮಾಡ್ಕೊಂಡು ತಿಂದರು. ನಾನು ಮಟನ್ ತಿನ್ನದೇ ಇರೋ ಕಾರಣ ನಮ್ಮಪ್ಪ ನನಗೆ ಚಿಕನ್ನ ತೊಗೊಬಂದಿದ್ರು. ನಾನು ಚಿಕನ್ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಬಟ್ ಬಿರಿಯಾನಿ ಮಾಡಿದ್ದೆ. ಸೊ ಒಂಚೂರು ಚೆನ್ನಾಗೇ ಬಂದಿರಲಿಲ್ಲ ಈ ಸಲ, ಬಟ್ ಸ್ಟಿಲ್ ಏನೋ ಚೆನ್ನಾಗಿ ಬಂದಿತ್ತು ಅಂದ್ಕೊಂಡು ತಿಂದರು. ಆ್ಯಂಡ್ ಇವತ್ತಿಗೆ ಇಷ್ಟೇ ವ್ಲಾಗ್. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.